ಈ ಮಲ್ಲೆ ಕೃಷಿಗೆ ಕಡಿಮೆ ಖರ್ಚು, ಹೆಚ್ಚು ಲಾಭ. ವರ್ಷಕ್ಕೆ ಲಕ್ಷ ಲಕ್ಷ ಆದಾಯ ಗಳಿಸುತ್ತಿರುವ ಮಹದೇವಸ್ವಾಮಿ.
ಒಂದು ಸಂಸಾರನೇ ಆರಾಮಾಗಿ ಬದುಕಬಹುದು,
ಆರಾಮಾಗಿ ಮಾಡ್ಬೋದು. 3/4 ಎಕರೆ ನಾಟಿ ಮಾಡಿದ್ವಿ. ಇದನ್ನ ನಾಟಿ ಮಾಡಿ ಒಂದೂವರೆ ವರ್ಷಕ್ಕೆ ಹೂ ಸ್ಟಾರ್ಟ್ ಆಗುತ್ತೆ.
ಒಂದೂವರೆ ವರ್ಷಕ್ಕೆ.
ಒಂದೂವರೆ ವರ್ಷ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಪ್ರತಿನಿತ್ಯ ಇರುತ್ತೆ ಹೂವು.
ಪ್ರತಿದಿನ
ಪ್ರತಿದಿನ ಹೂ ಸ್ಟಾರ್ಟ್ ಆಗೋದು ಏಪ್ರಿಲ್, ಮಾರ್ಚ್ ಏಪ್ರಿಲ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದರೆ ತಿಂಗಳಿಗೆ ಒಂದು 35-40 ಸಾವಿರ ಆದಾಯ ಬರುತ್ತೆ ಸರ್.
ತಿಂಗಳಿಗೆ 30,000
ತಿಂಗಳಿಗೆ ಬರುತ್ತೆ.
ಹೌದು, ಇವರ ಹೆಸರು ಮಹದೇವಸ್ವಾಮಿ ಅಂತ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಲ್ಲಾರೆಪುರದವರು. ಕೇವಲ ಮುಕ್ಕಾಲು ಎಕರೆ ಜಮೀನಿನಲ್ಲಿಯೇ ಕಳೆದ 5 ವರ್ಷಗಳಿಂದ ಗಮಗಮಿಸುವ ಮಲ್ಲೆ ಹೂ ಬೆಳೆಯುತ್ತಿದ್ದಾರೆ. ತಿಂಗಳಿಗೆ 35ರಿಂದ 40 ಸಾವಿರ ಹಣ ಕೈ ಸೇರುತ್ತದೆ. ನೆಮ್ಮದಿಯಿಂದ ಜೀವನವನ್ನು ನಡೆಸುತ್ತಿದ್ದಾರೆ. ವರ್ಷಕ್ಕೆಲ್ಲ ಲಕ್ಷಾಂತರ ರೂಪಾಯಿ ಹಣವನ್ನು ಗಳಿಸುತ್ತಿದ್ದಾರೆ. ನಿಜ ಹೇಳಬೇಕೆಂದರೆ 2 ಎಕರೆ ಜಮೀನು ಇದ್ದರೆ ತಿಂಗಳಿಗೆಯೇ ಲಕ್ಷ ಲಕ್ಷ ಹಣವನ್ನು ಖಂಡಿತವಾಗಿಯೂ ಗಳಿಸಬಹುದು. ಆದರೆ ಈ ಗಮಗಮಿಸುವ ಮಲ್ಲೆ ಹೂವನ್ನು ಬೆಳೆಯಲು ತಾಳ್ಮೆ ಇರಬೇಕು ಎನ್ನುತ್ತಾರೆ ಮಹದೇವಸ್ವಾಮಿ. ಈ ಮಲ್ಲೆ ಹೂವನ್ನು ಅತಿ ಕಡಿಮೆ ಖರ್ಚಿನಲ್ಲಿಯೇ ಬೆಳೆಯಬಹುದು. ನಿರ್ವಹಣೆಯ ವೆಚ್ಚ ಅಷ್ಟಾಗಿ ಇರುವುದಿಲ್ಲ. ಇನ್ನು ಮಳೆಗಾಲದಲ್ಲಿಯೇ ನೀರಿನ ಅಗತ್ಯ ಇರುವುದಿಲ್ಲ. ಆದರೆ ಬೇಸಿಗೆಯಲ್ಲಿ ಮಾತ್ರ 2-3 ದಿನಗಳಿಗೊಮ್ಮೆ ನೀರುಣಿಸಿದರೆ ಸಾಕು, ಒಳ್ಳೆಯ ಇಳುವರಿ ಪಡೆಯಬಹುದು, ನೆಮ್ಮದಿಯ ಜೀವನ ನಡೆಸಬಹುದು ಎನ್ನುವುದಕ್ಕೆ ಮಹದೇವಸ್ವಾಮಿ ಸಾಕ್ಷಿಯಾಗಿದ್ದಾರೆ. ಈ ಕುರಿತಂತೆ ಮಹದೇವಸ್ವಾಮಿಯವರು ಖುದ್ದು ಫಾರ್ಮ್ ಇಂಡಿಯಾ ಚಾನಲ್ನೊಂದಿಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ದಯವಿಟ್ಟು ಗಮನಿಸಿ.
ಇದ್ದೀರಿ,
ಸರ್, ನಮ್ಮ ಹೆಸರು ಬಂದ್ಬಿಟ್ಟು ಎಸ್ ಮಹದೇವಸ್ವಾಮಿ ಅಂತ, ಕಲ್ಲಾರೆಪುರದವರು. ನಾವು 5 ವರ್ಷ ಆಯ್ತು ನಾಟಿ ಮಾಡಿ ಈ ಗಿಡನ. 5 ವರ್ಷದಿಂದ ಬೆಳಿತಾ ಇದೀವಿ ಸರ್.
5 ವರ್ಷದಿಂದ ಬೆಳೀತಾ ಇದ್ದೀರಿ.
ಹಾಂ
ತಿಂಗಳಿಗೆಲ್ಲ ಆದಾಯ ಹೇಗಿದೆ?
ಸರ್, ಇದು ತಿಂಗಳಿಗೆ ಆದಾಯ ಅಂತ ಹೇಳೋಕ್ಕಾಗಲ್ಲ. ಇದು ಗಿಡ ಸ್ಟಾರ್ಟ್ ಆದ್ರೆ ಹೂ ಸ್ಟಾರ್ಟ್ ಆಗೋದು ಏಪ್ರಿಲ್, ಮಾರ್ಚ್ ಏಪ್ರಿಲ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದರೆ ತಿಂಗಳಿಗೆ ಒಂದು 35-40 ಸಾವಿರ ಆದಾಯ ಬರುತ್ತೆ ಸರ್.
ತಿಂಗಳಿಗೆ 30,000 ಒಂದು ಸಂಸಾರನೇ ಆರಾಮಾಗಿ ಬದುಕಬಹುದು.
ತಿಂಗಳಿಗೆ ಬರುತ್ತೆ. ಆರಾಮಾಗಿ ಮಾಡ್ಬೋದು.
ಓಕೆ,
3/4 ಎಕರೆ ನಾಟಿ ಮಾಡಿದ್ವಿ. ಇದನ್ನ ನಾಟಿ ಮಾಡಿ ಒಂದೂವರೆ ವರ್ಷಕ್ಕೆ ಹೂ ಸ್ಟಾರ್ಟ್ ಆಗುತ್ತೆ.
ಒಂದೂವರೆ ವರ್ಷಕ್ಕೆ
ಒಂದೂವರೆ ವರ್ಷ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಪ್ರತಿನಿತ್ಯ ಇರುತ್ತೆ ಹೂವು.
ಪ್ರತಿದಿನ.
ಪ್ರತಿದಿನ.
ಮಹದೇವಸ್ವಾಮಿ ಅವರೇ, ಈ 3/4 ಎಕರೆಯಲ್ಲಿ ಮಲ್ಲೆ ಹೂವನ್ನ ಎಷ್ಟಡಿಗೆ ಎಷ್ಟಡಿ ಬೆಳೆದಿದ್ದೀರಿ? ಅದು ಸ್ಟಾರ್ಟಿಂಗಲ್ಲಿ ಎಷ್ಟು ಬಂಡವಾಳ ಹಾಕಿದಿರಿ? ಖರ್ಚು ವೆಚ್ಚ ಏನಾಗಿದೆ?
ಸರ್, ಇದು ಗಿಡದಿಂದ ಗಿಡಕ್ಕೆ ಬಂದ್ಬಿಟ್ಟು 7 ಅಡಿ ಇದೆ, 7, 7.5 ಅಡಿ ಇದೆ.
7.5 ಅಡಿ. ಓಕೆ ಓಕೆ.
ಪಟಾನು 7, 7.5 ಅಡಿಲೇ ಇದೆ. ಸ್ಟಾರ್ಟಿಂಗ್ ಬಂಡವಾಳಕ್ಕೆ ಒಂದು ಗಿಡಕ್ಕೆ ಒಂದು 60 ರೂಪಾಯಿ ಬೀಳ್ತು ಒಂದು ಗಿಡಕ್ಕೆ. ಒಂದು 500 ಗಿಡ ಹಾಕಿದ್ವಿ.
ಎಷ್ಟು ಗಿಡ ಹಾಕಿದ್ದೀರಿ? 500 ಗಿಡ. ಓಕೆ, 3/4 ಎಕರೆಯಲ್ಲಿ.
3/4 ಎಕರೆ 500 ಗಿಡ ಹಾಕಿ.
ಓಕೆ, ಒಂದು ವರ್ಷದ ನಂತರ ನಿಮಗೆ
ಒಂದು ವರ್ಷದ ನಂತರ ಅದು ಆದಾಯ ಬರೋ ಸ್ಟಾರ್ಟ್ ಆಗೋದು. ಒಂದು ವರ್ಷದವರೆಗೂ ನಾವು ವ್ಯವಸಾಯ ಮಾಡಿ ನೀಟಾಗಿ ನೋಡ್ಕೊಂಡ್ರೆ ಒಂದು 10ರಿಂದ 15 ವರ್ಷದವರೆಗೂ ಇರುತ್ತೆ ಅಂತ ನಮಗೆ ಮಂಗಳೂರೊಬ್ಬರು ಚೌಡಣ್ಣ ಅಂದ್ಬಿಟ್ಟು, ದೇವಿಪುರ ಚೌಡಣ್ಣ ಅಂದ್ಬಿಟ್ಟು ನಮ್ಗೆ ಗಿಡ ಕೊಡ್ಸಿದ್ರು.
15 ವರ್ಷ. ಓಕೆ ಓಕೆ
ಅವರು ಇದ್ರ ಬಗ್ಗೆ ಮಾಹಿತಿ ನಮ್ಗೆ ಇಷ್ಟು ಹೇಳಿದ್ದಾರೆ.
ಓಕೆ. ಇದರ ಖರ್ಚು ವೆಚ್ಚ ಹೇಗಿರುತ್ತೆ ಮಂತ್ಲಿ ನಿಮಗೆ?
ಖರ್ಚು ಸಹ ಪ್ರತಿದಿನ ಹೂ ಸ್ಟಾರ್ಟ್ ಆದ್ರೆ 2 ಆಳು 3 ಆಳು ಹಿಂಗೆ ಪ್ರತಿದಿನ 10ರಿಂದ 15 ಆಳು ಬೇಕಾಯ್ತಾರೆ ಪ್ರತಿದಿನ.
ಓಕೆ.
ಹೂವು ಸ್ಟಾರ್ಟ್ ಆದಾಗ ಜೂನ್ ಜುಲೈ ಆಗಸ್ಟು ಸಿಕ್ಕಾಪಟ್ಟೆ ಹೂ ಬರುತ್ತೆ. ನಮ್ಮ ತೋಟದಲ್ಲಿ 25 ಕೆಜಿವರೆಗೂ ಹೂ ಬರುತ್ತೆ.
25 ಕೆಜಿವರೆಗೆ ಬರುತ್ತೆ.
25 ಕೆಜಿವರೆಗೂ ಹೂ ಬರುತ್ತೆ.
ಓಕೆ.
ಆಗ ಪ್ರತಿದಿನ 10-15 ಆಳು ಅಂದ್ರೆ ನಮ್ಗೆ ದಿನನಿತ್ಯ 3,000 ರಿಂದ 4,000 ಖರ್ಚಾಗುತ್ತೆ.
3,000 ರಿಂದ 4,000 ಖರ್ಚು. ಆದಾಯ
ಆದಾಯ ಹೂ ರೇಟ್ ಇದ್ದಂಗೆ ಮಾರ್ಕೆಟ್ಗೆ ಹೂ ರೇಟ್ ಜಾಸ್ತಿ, ಹೂ ಜಾಸ್ತಿ ಬಂದಾಗ ರೇಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ಹೂ ಕಮ್ಮಿ ಬಂದಾಗ ಸ್ವಲ್ಪ ರೇಟ್ ಚೆನ್ನಾಗಿರುತ್ತೆ. ಈಗ ಹಬ್ಬ, ಯುಗಾದಿ ಹಬ್ಬ ಈ ಟೈಮಲ್ಲೆಲ್ಲ 500ರಿಂದ 600 ರೂಪಾಯಿ, 700ವರೆಗೂ ನಡೆದಿದೆ ಕೆಜಿಗೆ.
ಕೆಜಿಗೆ? Okay okay.
ಈಗ ನಮ್ಮ ತೋಟದಲ್ಲಿ ಸ್ಟಾರ್ಟಿಂಗು ಒಂದು 15 ದಿನ ಸ್ಟಾರ್ಟ್ ಆಗಿ 6 ಕೆಜಿ ಬರ್ತಾಯಿದೆ ಈಗ ಪ್ರೆಸೆಂಟ್.
6 ಕೆಜಿ ಈಗ ಪ್ರೆಸೆಂಟಿಗೆ. ಈಗ ತುಂಬ ಬಿಸಿಲಿದೆ, ಒಂಥರ ಬರಗಾಲದ ಛಾಯೆ ಇದೆ.
ಹೌದು,
ಇದಕ್ಕೆ ನೀವು ಈ ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದೀರಿ? ನೀರಿಗೆ, ಗಿಡಗಳ ಬೆಳವಣಿಗೆಗೆ
ಗಿಡಗಳಿಗೆ ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಜಾಸ್ತಿ, ಬಿಸಿಲಿದೆ. ಹನಿ ನೀರಾವರಿ ನೀರನ್ನ ಮೇಂಟೈನ್ ಮಾಡ್ತಾ ಇದೀವಿ, ಅಳವಡಿಸ್ಕೊಂಡಿದೀವಿ.
ಅಳವಡಿಸ್ಕೊಂಡಿದ್ದೀರಿ. ಓಕೆ ಓಕೆ
ಹನಿ ನೀರಾವರಿ ನೀರು ಶಾರ್ಟೇಜು, ಈ ಬೇರೆ ಗಿಡಗಳ ಥರ ಅಲ್ಲ, ಇದು ಮರ ಥರ ಸಿಕ್ಕಾಪಟ್ಟೆ ನೀರು ಬೇಕು. ಆ ನೀರಿಗೋಸ್ಕರ ಅವಾಗವಾಗ ಸ್ವಲ್ಪ ಕಟ್ಟು ನೀರು ಮಾಡ್ತೀವಿ.
Okay okay. ಈ ನಿಮ್ಮ ಮಳವಳ್ಳಿ ಭಾಗದಲ್ಲಿ ಇದನ್ನ, ಈ ಮಲ್ಲೆ ಹೂವನ್ನ ಜಾಸ್ತಿ ಬೆಳೀತಾ ಇದ್ದೀರಾ ಅಥವಾ ನೀವು ಅಷ್ಟೇ ಕೆಲವೇ ಜನಗಳು?
ಇಲ್ಲ, ಈಗ ಸದ್ಯಕ್ಕೆ ಒಬ್ರು MP ಗೌಡ್ರು ಅಂತ ಮಾಡ್ತಾ ಇದ್ರು. ಅವ್ರಿಗೆ ಸ್ವಲ್ಪ ಲೇಬರ್ಸ್ಗಳು ಪ್ರಾಬ್ಲಮ್ ಆಗ್ಬಿಟ್ಟು ಮತ್ತೆ ಅವ್ರ ವಯಸ್ಸಾಯ್ತು, ಆರೋಗ್ಯ ಸಮಸ್ಯೆಯಿಂದ ಅವ್ರು ನಿಲ್ಸ್ಬಿಟ್ಟಿದ್ದಾರೆ. ಮತ್ತೆ ಬಿಸ್ನೆಸ್ ಬೇರೆ ಸ್ಟಾರ್ಟ್ ಮಾಡ್ಬಿಟ್ರು ಅವರು.
ಓಕೆ
ಬಿಸ್ನೆಸ್ಗಳು ಬೇರೆ ಯಾವ್ದಕ್ಕೆ ಇಟ್ಕೊಬಿಟ್ರು. ಅದರಿಂದ ಹಸು ಪಸು ಮೇಂಟೈನ್ ಮಾಡ್ತಾರೆ. ಅದರಿಂದ ಅವ್ರು ನಿಲ್ಸಿದ್ರು. ಈಗ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಅವ್ರ ಗಿಡಕ್ಕೆ 15 ವರ್ಷ ಆಗೋಗಿತ್ತು, ಅವ್ರು ತೆಗೆದ್ಬಿಟ್ಟಿದ್ದಾರೆ.
ಓಕೆ ಓಕೆ
ಈಗ ಸದ್ಯಕ್ಕೆ ನಾವೇ ಮಾಡ್ತಾ ಇರೋದು
ಓಕೆ. ಇದನ್ನ ಮಾರ್ಕೆಟಿಂಗ್ ಹೇಗೆ ಮಾಡ್ತಾ ಇದ್ದೀರಿ?
ಸರ್.
ಅಂದ್ರೆ ನಿಮ್ಮ ಸ್ಥಳೀಯವಾಗಿ ಮಾರ್ಕೆಟಿಂಗ್ ಇದೆಯಾ ಅಥವಾ ದೂರ ದೂರ ತಗೊಂಡೋಗ್ಬೇಕು, ಮೈಸೂರು ಅಥವಾ ಬೆಂಗಳೂರು ತಗೊಂಡೋಗ್ಬೇಕಾ ಹೇಗೆ?
ಸ್ಥಳೀಯವಾಗಿ ಮಳವಳ್ಳಿ ಇಲ್ಲಿ ಮಾರ್ಕೆಟಿಂಗ್ ಇಲ್ಲ. ಈ ಹೂ ವ್ಯಾಪಾರಸ್ಥರು ಬಂದು ತಗೋತಾರೆ, ಬಂದು ನಾವೇ ತಗೊಂಡೋಗಿ ಕೊಟ್ಟರು ತಗೋತಾರೆ, ಅವರು ಬಂದು ತಗೋತಾರೆ.
ಓ, ಅವ್ರು ಇಲ್ಲಿಗೆ ಬಂದು ತಗೊಂಡೋಗ್ತಾರೆ. ಓಕೆ.
ಇಲ್ಲಿ ಏನಾಗಿದೆ, ಸ್ವಲ್ಪ ಇದು ವ್ಯತ್ಯಾಸಗಳಾಗ್ತವೆ, ಸ್ವಲ್ಪ ಪೇಮೆಂಟ್ ಪ್ರಾಬ್ಲಮ್ಮು.
ಹಾಂ ಹಾಂ.
ಅದರಿಂದ ಮಾರ್ಕೆಟು ಮೈಸೂರು ಮತ್ತೆ ಮಂಡ್ಯ ಈ ಕಡೆ ಎಲ್ಲಾರು ಹಾಕಿದ್ರು ನಾವು ಡೈಲಿ ಪೇಮೆಂಟ್ಗಳು ಸಿಗುತ್ತೆ.
ಓಕೆ
ಮತ್ತೆ ಇಲ್ಲಿ ಲೇಬರ್ಗಳನ್ನ ಮೇಂಟೈನ್ ಮಾಡೋಕ್ಕೆಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ.
ಓಕೆ. ಪಟ್ಟಿದ ಶ್ರಮಕ್ಕೇನು ಮೋಸ ಇಲ್ಲ ಅಂತೀರಾ?
ಏನು ಮೋಸ ಆಗಲ್ಲ ಸರ್.
Okay okay. ಈಗ ಮುಕ್ಕಾಲು ಎಕರೆಯಲ್ಲಿ ನಿಮಗೆ ಪ್ರತಿ ತಿಂಗಳು 40,000 ರಿಂದ 50,000 ಆದಾಯ, 30,000 ರಿಂದ 40,000.
30,000 ರಿಂದ 40,000 ಸಿಗುತ್ತೆ.
ಓಕೆ. ಈ ಹಬ್ಬ ಹರಿದಿನಗಳು ಬಂದಾಗ ಜಾಸ್ತಿ ಆದಾಯ ಜಾಸ್ತಿ.
ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಓಕೆ ಓಕೆ. ಇದನ್ನ ಇತರೆ ರೈತರು ಬೆಳೆದ್ರು ಕಾಂಪಿಟೇಷನ್ ಆಗುತ್ತಾ ಅಥವಾ ಬೇಡಿಕೆ ಇದೆಯಾ ಮಾರ್ಕೆಟ್ಗೆ?
ಇಲ್ಲ, ಬೆಳಿಬೋದು, ಆದ್ರೆ ಸ್ವಲ್ಪ ತಾಳ್ಮೆ ಬೇಕು. ಇವತ್ತಿನ ರೈತರು ಏನಾಗ್ಬಿಟ್ಟಿದ್ದಾರೆ,
ಹಾಕಿದ ತಕ್ಷಣ ದುಡ್ಡು
ಇವಾಗ ಬೆಳೆ ಹಾಕಿದ ತಕ್ಷಣ 3 ತಿಂಗಳೊಳಗಡೆ ಆದಾಯ ಬರಬೇಕು. ಇದು 1 ವರ್ಷ, 1.5 ವರ್ಷ, ಸ್ವಲ್ಪ 2 ವರ್ಷದವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಬೇಕು.
ತಾಳ್ಮೆ ನೋಡ್ಕೊಂಡ್ರೆ ಮಾತ್ರ ಗಿಡದಲ್ಲಿ ಹೂ ಬರುತ್ತೆ ಅಂತ.
ಓಕೆ, ಅಂದ್ರೆ ಈಗಿನ ರೈತರಿಗೆ ತಾಳ್ಮೆ ಇರಬೇಕು ಅನ್ನೋದು ನಿಮ್ಮ.
ತಾಳ್ಮೆ ಇರಬೇಕು, ತಾಳ್ಮೆ ಇರ್ಬೇಕು ಸರ್.
ಓಕೆ, ಮತ್ತೆ ಈ ಮಲ್ಲೆ ಹೂಗೆ ಏನಾದರೂ ಕಾಯಿಲೆ ಕಸಾಲೆಗಳಂತ ಬರುತ್ತಾ? ಅದು ಮೇಂಟೈನ್ ಮಾಡ್ಲಿಕ್ಕೆ ಏನಾರ ಹುಳುಗಳು ಬಾಧೆ ಏನಾರ ಕಾಡುತ್ತಾ ಹೇಗೆ?
ಆ ಥರ ತುಂಬಾ ದೊಡ್ಡ ಕಾಯಿಲೆಗಳೇನು ಬರಲ್ಲ ಇದಕ್ಕೆ, ರೋಗಗಳೇನು ಬರಲ್ಲ. ಬಂದ್ರೆ ಸಣ್ಣ ಪುಟ್ಟ ಹುಳ, ಚಿಟ್ಟೆ ಈ ಥರದ್ದೆಲ್ಲ ಬರುತ್ತೆ. ಅದನ್ನೆಲ್ಲ ಸಿಂಪಲ್ ಆಗಿ ಮೇಂಟೈನ್ ಮಾಡ್ಬೋದು, ಏನ್ ತೊಂದರೆ ಆಗಲ್ಲ ಅಲ್ಲಿ
ಓಕೆ, ಅಂತ ಅಂತ ಕಷ್ಟದಾಯಕವಾಗಿ ಮೇಂಟೈನ್ ಮಾಡುವಂಥ ಕೆಲಸ ಏನಿಲ್ಲ ಇದಕ್ಕೆ.
ಅಂತ ಏನ್ ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ, ಸುಲಭವಾಗಿ ಇದನ್ನ ಬೆಳಿಬೋದು,
ಸುಲಭವಾಗಿ ಮಾಡ್ಬೋದು, ಸ್ವಲ್ಪ ತಾಳ್ಮೆಯಿಂದ ಬೆಳಿಬೇಕು.
ತಾಳ್ಮೆಯಿಂದ ಬೆಳಿಬೇಕು. ಓಕೆ,
ದಿನನಿತ್ಯ ಇದ್ರ ಜೊತೆಲೇ ಇರಬೇಕು ದಿನನಿತ್ಯ.
ಹಂತ ಹಂತವಾಗಿ.
ಈಗ ಏನಾಗ್ತದೆ ಅಂದ್ರೆ, ಈ ಬೆಳಿಗ್ಗೆದ್ರೆ ತೋಟ, ಆಳು, ಮಾರ್ಕೆಟಿಂಗು, ಇದೆಲ್ಲ ಬೆಳಿಗ್ಗೆದ್ರೆ ಇದೇ ಇರುತ್ತೆ ಕೆಲಸ ಇದಕ್ಕೆ.
ಓಕೆ,
ಬೇರೆ ಬೇರೆಯನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಹೋದ್ರೆ ಗಮನ ಕೊಡ್ಬೇಕು.
ಗಮನ ಕೊಡ್ಬೇಕಂತೀರ ಅದು. ಓಕೆ ಓಕೆ, ಇದಕ್ಕೆ ನೀರು ಯಾವ ರೀತಿಯಲ್ಲಿ ಬಿಡ್ತೀರ ದಿನಕ್ಕೆ?
ಈ ದಿನಕ್ಕೆ ಅಂತ ಏನಿಲ್ಲ ಸರ್, ಈ ಮಳೆ ಟೈಮಲ್ಲಿ ನೀರಿನ ಅವಶ್ಯಕತೆ ಕಮ್ಮಿ.
ಓಕೆ
ಈ ಬೇಸಿಗೆ ಟೈಮಲ್ಲಿ ಒಂದು 3-5 ದಿನ, ಒಂದು ವಾರಕ್ಕೊಂದು ನೀರು ಬೇಕೇ ಬೇಕು.
ಓಕೆ ಓಕೆ,
ಈಗ ಹನಿ ನೀರಾವರಿ ಮಾಡೋದ್ರಿಂದ ಒಂದ್ 2 ದಿನಕ್ಕೆ 3 ದಿನಕ್ಕೆ ಕೊಡ್ತಾ ಇರ್ತೀವಿ, ಏನ್ ತೊಂದರೆ ಇಲ್ಲ.
ಬಿಟ್ಟರು ಏನು ತೊಂದರೆ ಇಲ್ಲ. ಮತ್ತೆ ಗೊಬ್ಬರಗಳೇನಾನ ಹಾಕ್ತಾ ಇದ್ದೀರಾ ಅದಕ್ಕೆ ಆರಂಭದಲ್ಲಿ ಏನಾದರೂ?
ಗೊಬ್ಬರ ಇದಕ್ಕೆ ಈ ಫರ್ಟಿಲೈಸರ್ ಬೇಕಾಗಿಲ್ಲ ಸರ್ ಇದಕ್ಕೆ. ಗೊಬ್ಬರ ಇದು ಅದು ಸಗಣಿ ಗೊಬ್ಬರನೇ ಬೇಕು ಸಾಕು.
ಸಗಣಿ ಗೊಬ್ಬರ ಸಾಕದಕ್ಕೆ.
ಇಲ್ಲಾಂದ್ರೆ ಸ್ವಲ್ಪ ಎರೆಹುಳ ಗೊಬ್ಬರಗಳನ್ನ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ.
ಓಕೆ ಓಕೆ ಓಕೆ, ಅಂದರೆ ಒಂದು ಬಾರಿ ನಾಟಿ ಮಾಡಿ ಇದನ್ನು ಬೆಳೆಸಿದ್ರೆ 15 ವರ್ಷ ನಿರಂತರ ಆದಾಯ.
10ರಿಂದ 15 ವರ್ಷ ಇರುತ್ತೆ ಅಂತ ನಮ್ಮ ಚೌಡಣ್ಣ ಹೇಳಿದ್ದಾರೆ.
ಓಕೆ ಓಕೆ
ಈಗ 15 ವರ್ಷ ಆಗಿದೆ, ಗಿಡ ಚೆನ್ನಾಗಿದೆ.
ಓಕೆ ಓಕೆ, 5 ವರ್ಷ ಆಗಿದೆ.
5 ವರ್ಷ ಆಗಿದೆ ಈಗ, ಗಿಡ ಫೈನ್ ಆಗಿದೆ,
ಓಕೆ, ಯಾವುದೋ ತೊಂದರೆ ಇಲ್ಲ ಅದು.
ಏನ್ ತೊಂದರೆ ಇಲ್ಲ ಸರ್.
ಓಕೆ, ಇದು ಯಾವುದಕ್ಕೆ ಈಗ ಬರೀ ಇದನ್ನ ಹೂ ಮಾಲೆ ಇದು ಮಾಲೆ ಮಾಡ್ಲಿಕ್ಕೆ ಮಾತ್ರ, ಹಾರ ಮಾಡ್ಲಿಕ್ಕೆ ಮಾಲೆ ಮಾಡ್ಲಿಕ್ಕೆ ಬಳಸ್ತಾರ ಅಥವಾ ಬೇರೆ ಏನಾದ್ರು ಪ್ರಯೋಜನಕ್ಕಿದೆಯಾ ಈ ಹೂ ಇದ್ರೆ?
ಇದು ಹೆಂಗಸರುಗಳಿಗೆ, ಮಹಿಳೆಯರಿಗೆ ಮುಡ್ಕೊಳ್ಳೋಕೆ ಯೂಸ್ ಮಾಡ್ತಾರೆ, ಸೆಂಟೆಡ್ ಫ್ಲವರ್ ಇದು.
ಓಕೆ ಓಕೆ,
ಅದರಿಂದ ಏನು ತೊಂದರೆ ಇಲ್ಲ. ಈ ಶುಭ ಸಮಾರಂಭಗಳಿಗೆಲ್ಲ ಬೇಕಾಗುತ್ತೆ, ಮದುವೆ, ಪೂಜೆ, ಚೆನ್ನಾಗಿದೆ.
ಅದು ಬಿಟ್ಟು ಬೇರೆ ಅದಕ್ಕೆ? ಓಕೆ ಓಕೆ, ಅಂದರೆ ಇತರೆ ಹೂವಿಗೆ ಬೇಡಿಕೆ ಜಾಸ್ತಿ ಇದೆ. Okay, right sir, thank you.
Thank you sir.